ಮಕ್ಳೆಲ್ಲ ತುಂಬಾ ಹಠ ಮಾಡ್ತಾ ಇದ್ರು, ಅಪ್ಪ ಎಲ್ಲಾದ್ರೂ ಸುತ್ತಕ್ ಕರ್ಕೊಂಡ್ ಹೋಗಪ್ಪ ಅಂತ ಹೇಳಿ. ನಮ್ಮನೆಯವ್ರನ್ನ ಹಂಗಿಂಗ್ ಒಪ್ಪಿಸ್ಬಿಟ್ರು. ಅವ್ರು ಓಕೆ ಅಂದಿದ ತಕ್ಷಣ ನಾವು ಬಟ್ಟೆ ಎಲ್ಲ ಹಾಕೊಂಡ್ ರೆಡಿ, ಸಿಕ್ಕಿದ್ ಚಾನ್ಸ್ ಬಿಡ್ಬಾರ್ದಲ್ವಾ, ನಾನು ಮನೆಯಲ್ಲೇ ದಿನ ಇಡೀ ಇರ್ತೀನಿ, ಬೋರ್ ಆಗುತ್ತೆ. ಹಾಗಾಗಿ ಮನೆಯವರೆಲ್ಲ ಸೇರ್ಕೊಂಡು ಹೊರಟ್ವಿ. ಬೈಕಲ್ಲಿ ಹೋಗೋ ಪ್ಲಾನ್ ಮಾಡ್ತಾ ಇದ್ದ ಮಗ, ಬೇಡ ಬೇಡ ನಡ್ಕೊಂಡ್ ಹೋಗೋಣ ಅಂತೇಳಿ ನಡ್ಸ್ಕೊಂಡ್ ಕರ್ಕೊಂಡ್ ಹೋಗ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ಮಕ್ಳಿಗೆ ಅದು ಇದು ತೋರಿಸ್ಕೊಂಡು ಹೋಗ್ತಾ ಇದ್ರು. ನನ್ಗಂತೂ ಅನ್ಸಿರ್ಲಿಲ್ಲ ಇವ್ರು ಏನಾರ ತಿನ್ನಿಸ್ತಾರೆ ಅಂತ. ಯಾಕಂದ್ರೆ ಬಿಹಾರ್ ಸೈಡ್ ಅವರು ತುಂಬಾ ಕಂಜೂಸು, ತಿನ್ನೋ ವಿಷಯದಲ್ಲಿ ಆಗ್ಲಿ ಸುತ್ತಾಡೋ ವಿಷಯದಲ್ಲಾಗ್ಲಿ. ಅಂತೂ ಇಂತೂ ತಾಲೂಕ್ ಆಫೀಸ್ ಹತ್ರ ಕರ್ಕೊಂಡ್ ಹೋಗಿದ ತಕ್ಷಣನೇ ಮಕ್ಳಿಗೆಲ್ಲ ಹೇಳ್ಕೊಟ್ಟು, ಮಕ್ಳ ಮುಖಾಂತರ ನನಗೂ ಸಿಕ್ಕಿದ ಚಾನ್ಸ್ ಅಂತೇಳಿ ಗೋಬಿ ಮಂಚೂರಿ, ಸಮೋಸ, ಆಮೇಲೆ ಮಸಾಲ್ ಪುರಿ, ದಹಿ ಪುರಿ ಎಲ್ಲ ಆರ್ಡರ್ ಮಾಡ್ಕೊಂಡು ಎಲ್ಲ ತಿನ್ಕೊಂಡ್ವಿ. ಬರೀ ಖಾರನೇ ತಿಂದಿದ್ದಕ್ಕೆ ಒಂದ್ ಐಸ್ ಕ್ರೀಮು ಮತ್ತೆ ದೂದ್ ಪೇಡ, ನಂದಿನಿ ದೂದ್ ಪೇಡ ಅಂದ್ರೆ ಇಷ್ಟ ನನ್ಗೆ. ಹೆಂಗೆ ಇವತ್ತಿಷ್ಟೆಲ್ಲ ಖರ್ಚು ಮಾಡಿದ್ರು ಅನ್ನೋದೇ ಡೌಟು. ಯಾಕಂದ್ರೆ ತುಂಬಾ ಕಂಜೂಸ್ ಬುದ್ಧಿ ಇರುತ್ತೆ ಬಿಹಾರ್ ಸೈಡ್ ಅವರಿಗೆ. ಮಕ್ಳ ಹೆಸರಲ್ಲಿ ನಾನು ಹೊಟ್ಟೆ ತುಂಬಿಸ್ಕೊಂಡು ಮನೆ ಕಡೆ ಬಂದ್ವಿ. ಅಂತೂ ಇಂತೂ ಇವತ್ತು ಎಲ್ಲ ಪೂರ್ತಿ ಮಾಡ್ಕೊಂಡ್ಬಿಟ್ಟೆ.